ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಂದರವಾದ ದಟ್ಟ ಆರೋಗ್ಯವಂತ ಕೂದಲನ್ನ ಯಾವ ಹೆಣ್ಮಕ್ಳು ತಾನೇ ಬಯಸಲಾ ಹೇಳಿ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೂದಲು ಉದುರೋ ಸಮಸ್ಯೆ ಎಲ್ಲರನ್ನ ಬೆಂಬಿಡದೆ ಕಾಡ್ತಿದೆ ಕೂದಲು ಉದುರೋ ಸಮಸ್ಯೆಗೆ ಈ ಹೇರ್ ಆಯಿಲ್ ರಾಮಬಾಣವಂತೆ ಹಾಗಾದ್ರೆ ಆ ಹೇರ್ ಆಯಿಲ್ ಯಾವುದು ಅದನ್ನ ತಯಾರಿಸೋದಾದ್ರೂ ಹೇಗೆ ತೋರಿಸ್ತೀವಿ ನೋಡಿ ಕೂದಲು ಉದುರುವ ಸಮಸ್ಯೆಗೆ ಮನೆಯಲ್ಲೇ ರೆಡಿ ಮಾಡಿ ಈ ಅದ್ಭುತ ಹೇರ್ ಆಯಿಲ್ ಬೇಕಾಗುವ ಸಾಮಗ್ರಿಗಳು ಕೊಬ್ಬರಿ ಎಣ್ಣೆ ಆರು ಚಮಚ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಎಣ್ಣೆ ಆರು ಚಮಚ ಹರಳೆಣ್ಣೆ ಎರಡು ಚಮಚ ನೆಲ್ಲಿಕಾಯಿ ಎಣ್ಣೆ ನಾಲ್ಕು ಚಮಚ ಮೆಂತೆಕಾಳು ಎರಡು ಚಮಚ ಕಪ್ಪು ಎಳ್ಳಿನ ಬೀಜಗಳು ಒಂದು ಚಮಚ ಮಾಡುವ ವಿಧಾನ ಮೊದಲಿಗೆ ಒಂದು ಕ್ಲೀನ್ ಬೌಲ್ ನಲ್ಲಿ ಕೊಬ್ಬರಿ ಎಣ್ಣೆಯನ್ನ ಹಾಕಿ ಅದಕ್ಕೆ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ ಹಾಕಿ ಎರಡು ಚಮಚ ಬೆಟ್ಟದ ನೆಲ್ಲಿಕಾಯಿ ಎಣ್ಣೆಯನ್ನ ಈ ಮಿಶ್ರಣಕ್ಕೆ ಹಾಕಿ ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮತ್ತೊಂದು ಕಂಟೈನರ್ ತೆಗೆದುಕೊಳ್ಳಿ ಎರಡು ಟೀ ಸ್ಪೂನ್ ಕಾಳನ್ನ ಹಾಕಿ ಒಂದು ಟೀ ಸ್ಪೂನ್ ಕಪ್ಪು ಎಳ್ಳಿನ ಬೀಜವನ್ನ ಹಾಕಿ ನೀವು ಮಿಕ್ಸ್ ಮಾಡಿದ ಎಳ್ಳೆಣ್ಣೆಗಳ ಮಿಶ್ರಣವನ್ನ ಈ ಬಾಟಲ್ಗೆ ಸೇರಿಸಿ ಇನ್ನು ಇದಕ್ಕೆ ಕೊಬ್ಬರಿ ಯಾಕೆ ಸೇರಿಸಿದ್ದೀವಿ ಅಂದ್ರೆ ಕೊಬ್ಬರಿ ಎಣ್ಣೆಯಲ್ಲಿ ನೈಸರ್ಗಿಕ ಆಂಟಿ ಆಕ್ಸಿಡೆಂಟ್ಸ್ ವಿಟಮಿನ್ ಇ ವಿಟಮಿನ್ ಕೆ ಮತ್ತು ಐರನ್ ಯಥೇಚ್ಛವಾಗಿ ಇರುವುದರಿಂದ ಕೂದಲು ಕಬಲೊಡೆಯುವುದನ್ನ ತಪ್ಪಿಸಿ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ ಇನ್ನು ಇದರಲ್ಲಿ ಬಳಸಿರುವ ಆಲಿವ್ ಆಯಿಲ್ ಸ್ಕಾಲ್ಪ್ ನ ಇರಿಟೇಷನ್ ಆರೋಗ್ಯಕರ ಕೂದಲ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ ಅಲ್ಲದೆ ಕೆಮಿಕಲ್ ಶಾಂಪೂಗಳಿಂದ ಡ್ಯಾಮೇಜ್ ಆದ ಕೂದಲನ್ನ ರಿಪೇರಿ ಮಾಡುವುದರಲ್ಲಿ ಈ ಎಣ್ಣೆ ಎತ್ತಿದ ಕೈ ಇನ್ನು ಬೆಟ್ಟದ ನೆಲ್ಲಿಕಾಯಿ ಎಣ್ಣೆಯಲ್ಲಿರೋ ವಿಟಮಿನ್ ಸಿ ಅಂಶ ಹೇರ್ ರೂಟ್ಸ್ ಅನ್ನು ಗಟ್ಟಿಗೊಳಿಸಿ ಚಿಕ್ಕ ವಯಸ್ಸಿನಲ್ಲಿ ಉಂಟಾಗುವ ನೆರೆಗೂದಲ ಬೆಳವಣಿಗೆಯನ್ನ ತಪ್ಪಿಸುವಲ್ಲಿ ಸಹಕಾರಿ ಇನ್ನು ಹರಳೆಣ್ಣೆಯಲ್ಲಿರೋ ಆಂಟಿ ಫಂಗಲ್ ಪ್ರಾಪರ್ಟಿ ತಲೆ ಹೊಟ್ಟನ್ನ ತೊಲಗಿಸಿ ಕೂದಲ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಇನ್ನು ಮೆಂತೆ ಕಾಳುಗಳು ಕೂದಲಿಗೆ ಹೊಳಪನ್ನ ನೀಡುತ್ತೆ ಅಲ್ಲದೆ ಕೂದಲು ಉದುರುವುದನ್ನ ಕಂಟ್ರೋಲ್ ಮಾಡುತ್ತೆ ಇನ್ನು ಕೂದಲ ಡ್ರೈನೆಸ್ ಹೋಗಲಾಡಿಸುತ್ತೆ ಕಪ್ಪು ಎಣ್ಣಿನ ಬೀಜಗಳು ಈ ಎಣ್ಣೆಗಳ ಮಿಶ್ರವನ್ನ ಸೂರ್ಯನ ಬಿಸಿಲಿಗೆ ಮೂರಿಂದ ನಾಲ್ಕು ದಿನಗಳ ಕಾಲ ಇದೆ ಬಳಿಕ ವಾರದಲ್ಲಿ ಎರಡರಿಂದ ಮೂರು ಬಾರಿ ತಲೆಗೆ ಈ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಗಂಟೆಯ ನಂತರ ಹೇರ್ ವಾಶ್ ಮಾಡಿ ಕೂದಲು ಉದುರುವ ಸಮಸ್ಯೆಗೆ ಮನೆಯಲ್ಲೇ ಅದ್ಭುತ ಹೇರ್ ಆಯಿಲ್ ರೆಡಿ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಮೊದಲಿಗೆ ಒಂದು ಬೌಲ್ ನಲ್ಲಿ ಆರು ಟೀ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಹಾಕಿ ಇದಕ್ಕೆ ಟೀ ಸ್ಪೂನ್ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ ಹಾಕಿ ಎರಡು ಚಮಚ ಹರಳೆಣ್ಣೆ ನಾಲ್ಕು ಚಮಚ ಬೆಟ್ಟ ತನೇಲಿ ಕಾಯಿ ಎಣ್ಣೆಯನ್ನ ಈ ಮಿಶ್ರಣಕ್ಕೆ ಹಾಕಿ ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮತ್ತೊಂದು ಕಂಟೈನರ್ ತೆಗೆದುಕೊಳ್ಳಿ ಈಗ ಖಾಲಿ ಬಾಟಲ್ ನಲ್ಲಿ ಎರಡು ಟೀ ಸ್ಪೂನ್ ಮೆಂತೆ ಕಾಳುಗಳನ್ನ ಹಾಕಿ ಒಂದು ಟೀ ಸ್ಪೂನ್ ಕಪ್ಪು ಎಳ್ಳಿನ ಬೀಜಗಳನ್ನ ನೀವು ಮಿಕ್ಸ್ ಮಾಡಿದ ಎಳ್ಳೆಣ್ಣೆಗಳ ಮಿಶ್ರಣವನ್ನ ಈ ಬಾಟಲ್ಗೆ ಸೇರಿಸಿ ಈ ಎಣ್ಣೆಗಳ ಮಿಶ್ರಣವನ್ನ ಸೂರ್ಯನ ಬಿಸಿಲಿಗೆ ಮೂರಿಂದ ನಾಲ್ಕು ದಿನಗಳ ಕಾಲ ವಾರಕ್ಕೆ ಮೂರು ಬಾರಿ ತಲೆಗೆ ಈ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಗಂಟೆಯ ನಂತರ ಹೇರ್ ವಾಶ್ ಮಾಡಿ ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ವಿಭಿನ್ನ ಮನೆ ಅಡುಗೆ ಹಾಗೂ ಬ್ಯೂಟಿ ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ ಇದು ಮನುಕುಲದ ಅವಳಿತಿಗಾಗಿ